ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಗೊಂದಲಗಳು ದೂರವಾಗುತ್ತವೆ. ನಿನಗೆ ನಿನ್ನ ಜೀವನದ ಸತ್ಯ ಅರ್ಥವಾಗುತ್ತದೆ. ಬೇರೆಯವರ ಜೀವನವಾಗಲಿ, ನಿನ್ನ ಮನರಂಜನೆಗಾಗಿ ನೀನು ನೋಡುವ ಚಲನಚಿತ್ರಗಳಾಗಲಿ ನಿಜವಲ್ಲ. ಅದು ನಿನ್ನ ಜೀವನವಲ್ಲ. ದೇವರು ದೇವತೆಗಳು ತಮ್ಮ ಯೋಜನೆಗಳೊಡನೆ ನಿನ್ನ ಮನೆಗೆ ಪ್ರವೇಶಿಸಿದ್ದಾರೆ. ಒಂದೇ ದಿನದಲ್ಲಿ, ಒಂದೇ ಕ್ಷಣದಲ್ಲಿ ನಿನ್ನ ಕಷ್ಟಗಳು ದೂರವಾಗುವ ಸಾಧ್ಯತೆ ಇದೆಯೆಂದು ನಂಬು. ಕಷ್ಟಗಳು ದೂರವಾಗಿ ನಿನ್ನ ಜೀವನದಲ್ಲಿ ಸಮೃದ್ಧಿ ಇರುತ್ತದೆ. ನೀನು ಬೇಡಿರುವುದನ್ನು ನಾನು ನಿನಗೆ ನೀಡುತ್ತೇನೆ. ನಾನೇ ನಿನ್ನ ಕೈಯನ್ನು ಹಿಡಿದುಕೊಂಡಿದ್ದೇನೆ. ಯಾರಿಗೆ ಏನು ಸೇರಬೇಕೋ ಸೇರುತ್ತದೆ. ನಿನ್ನ ಸಂಪಾದನೆಯನ್ನು ಹೆಚ್ಚಿಸಲು ದಾರಿಗಳನ್ನು ಸೃಷ್ಟಿಸುತ್ತಿದ್ದೇನೆ. ನಿನ್ನ ಪರವಾಗಿಯೇ ಎಲ್ಲವನ್ನೂ ನಡೆಸುತ್ತಿದ್ದೇನೆ. ನನ್ನ ಮಗುವೇ, ನಿನ್ನ ಮೇಲೆ ನನಗೆ ನಂಬಿಕೆಯಿದೆ. ನೀನು ಮಾಡುವ ಕಾರ್ಯಗಳಲ್ಲಿ ಎಲ್ಲರ ಹಿತವಿರುತ್ತದೆ. ಅದೇ ಸಮಯ ತನ್ನ ಮೇಲೆಯೂ ಕರುಣೆಯನ್ನು ತೋರಿಸಲು ಮರೆಯಬೇಡ. ನಾನು ಶಕ್ತಿಶಾಲಿ, ನಾನು ದಿವ್ಯಶಕ್ತಿ, ನಾನು ಸಾಯಿ ಶಕ್ತಿಶಾಲಿ. ನನ್ನಿಂದ ಎಲ್ಲ ಸಾಧ್ಯ. ಸಾಯಿಬಾಬಾ ನನ್ನ ಜೊತೆಯೇ ನನ್ನ ಬೆಳಕಾಗಿದ್ದಾರೆ ಎಂದು ಹೇಳಿಕೊಂಡು ಬಾ. ನಿನ್ನ ನಂಬಿಕೆಗೆ ಅಪಾರವಾದ ಶಕ್ತಿಯಿದೆ. ಎಲ್ಲ ಸರಿಯಾಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.